ಎಲ್ರಿಗೂ ನಮಸ್ಕಾರ, ನಾನು ವಿಷ್ಣು ಪಾಂಬೂರು. ಈ ವಿಡಿಯೋವನ್ನು ಗಮನಿಸುವಾಗ ಕೊಂಚ ಗೊತ್ತಾಗಿರ್ಬೋದು ಈ ಇರುವಯಸ್ಸಿನಲ್ಲಿ ನಮಗೆ ಬೇಕಾಗಿರುವುದೇನೆಂದು. ಬಾಲ್ಯ ದಾಟಿ ಯೌವನ ಕಳೆದು ವೈವಾಹಿಕ ಜೀವನದ ಮೆಟ್ಟಿಲತ್ತಿ ವೃದ್ಧಾಪ್ಯಕ್ಕೆ ಕಾಲಿಡುವಾಗ ಅನಿಸುತ್ತೆ, ಗರಿನೋಟಲ್ಲ ಬರೀ ನೆಮ್ಮದಿಯ ಮುಗುಳ್ನಗೆ ಮುದ ನೀಡುವ ಪ್ರೀತಿ ಬೇಕೆಂದು. ಕಣ್ಣ ಮುಂದೆ ಮೊಮ್ಮಕ್ಕಳು ಆಡುತ್ತಿರಬೇಕಾದ್ರೆ ಅನಿಸುತ್ತೆ, ಸ್ವರ್ಗ ನರಕವೆಂಬುದಿಲ್ಲ ಮಾನವ, ಅದೊಂದಿದ್ದರೆ ಮನೆ ಅಂಗಳದಲ್ಲಿ ಮಾತ್ರವೆಂದು ಅನಿಸುತ್ತೆ. ಅದೆಷ್ಟೋ ಕುಟುಂಬಗಳೆಂದು ಅಜ್ಜ ಅಜ್ಜಿಯ ಪ್ರೀತಿಯನ್ನು ಕಳೆದುಕೊಂಡಿವೆ. ಅಜ್ಜ ಅಜ್ಜಿಯನ್ನು ದೂರಕ್ಕಿಟ್ಟು ಮೊಬೈಲನ್ನು ಪಕ್ಕಕ್ಕಿಟ್ಟು ಮೊಮ್ಮಕ್ಕಳು ಆನಂದ ಕಡಲಲ್ಲಿ ತೇಲುತ್ತಾ ನಿಜವಾದ ಪ್ರೀತಿಯನ್ನು ಅಲೆಯ ಸೆಲೆಯಲ್ಲಿ ತೇಲಿ ಬಿಡುತ್ತಿದ್ದಾರೆ. ಇಂದು ಅದೆಷ್ಟೋ ಅವಿಭಕ್ತ ಕುಟುಂಬಗಳು ವಿಭಕ್ತ ಕುಟುಂಬಗಳಾಗಿ ತಮ್ಮ ಹಿರಿಯರನ್ನು ವೃದ್ಧಾಶ್ರಮದಲ್ಲಿ ಬಿಟ್ಟು ತಾವು ತಲೆ ಕೆಟ್ಟವರಂತೆ ತಮ್ಮ ಭವಿಷ್ಯ ಕೂಡ ಇದೇ ರೀತಿ ಮುಂದೊಂದು ದಿನ ಎಂಬುದನ್ನು ಮರೆತಂತಿದೆ. ಅದೇನೇ ಇರಲಿ, ಮನೆ ಚಿಕ್ಕದಾದ್ರೇನು ನೆಮ್ಮದಿ ಮುಖ್ಯ, ಏನಂತೀರಾ?